ಬಂಧು ಭಗಿನಿಯರೇ, ಅಕ್ಕ ತಂಗಿಯರೇ, ತಾಯಂದಿರೇ, ಅಣ್ಣ ತಮ್ಮಂದಿರೇ, ತಮಗೆಲ್ಲರಿಗೂ ಕೂಡ ಈ ಒಂದು ಕಾರ್ಯಕ್ರಮಕ್ಕೆ ಸ್ವಾಗತ ಸುಸ್ವಾಗತವನ್ನು ಬಯಸ್ತೇನೆ. ಕಳೆದ ವಿಧಾನಸಭಾ ಚುನಾವಣೆಯಲ್ಲಿ ತಾವೆಲ್ಲರೂ ಕೂಡ ಬಂಡೆ ಕಲ್ಲಿನಂತೆ ನನ್ನೊಂದಿಗೆ ನಿಂತು, ಪಕ್ಷದ ಜೊತೆ ನಿಂತು ಈ ಕ್ಷೇತ್ರದಲ್ಲಿ ಇಪ್ಪತ್ತು ಇಪ್ಪತ್ತೈದು ವರ್ಷಗಳ ನಂತರ ಕಾಂಗ್ರೆಸ್ ಪಕ್ಷದ ಧ್ವಜ ಹಾರಿಸಲಿಕ್ಕೆ ಸಹಕರಿಸಿದ್ದೀರಿ. ತಮಗೆಲ್ಲರಿಗೂ ಕೂಡ ತುಂಬ ಹೃದಯದ ಧನ್ಯವಾದಗಳನ್ನು ಕೂಡ ಸಲ್ಲಿಸ್ತೇನೆ. ಇವತ್ತಿನ ಈ ಕಾರ್ಯಕ್ರಮ ನಮ್ಮ ಕ್ಷೇತ್ರದ ನಾಯಕರಿಗೆ, ನಮ್ಮ ಕ್ಷೇತ್ರದ ಜನತೆಗೆ ಮೀಸಲಿಟ್ಟಿರುವಂಥದ್ದು. ಅದರಿಂದ ವೇದಿಕೆಯ ಮೇಲೆ ಎಲ್ಲ ದಲಿತ ಸಮುದಾಯದ ನಾಯಕರಿದ್ದಾರೆ. ನಮ್ಮ ಪಕ್ಷದ ಹಿರಿಯ ನಾಯಕರು, ಮಾಜಿ ವಿಧಾನ ಪರಿಷತ್ ಸದಸ್ಯರಾದಂಥ ಮಾನ್ಯ ಅರುಣ್ ಮಾಚಯ್ಯನವರೇ, ಪ್ರಚಾರ ಸಮಿತಿಯ ಅಧ್ಯಕ್ಷರಾದಂಥ ಟಿ ಪಿ ರಮೇಶ್ ಅವರೇ, ನಾವು ಇವತ್ತು ಚುನಾವಣೆಯಿಂದ ಕೇವಲ ಮೂರು ದಿವಸ ಲೋಕಸಭಾ ಚುನಾವಣೆಗೆ ಹಲವಾರು ರಾಜಕಾರಣವನ್ನು ನಾವಿವತ್ತು ಇಲ್ಲಿ ಗಮನಿಸ್ತಾ ಇದ್ದೀವಿ. ಆದರೆ ಮುಖ್ಯವಾಗಿ ಪ್ರತಿಯೊಂದು ಮಾತುಗಳು ದೊಡ್ಡ ದೊಡ್ಡ ದೇಶದ ನಾಯಕರಿರ್ಬೋದು, ಇಲ್ಲಿಯ ಸ್ಥಳೀಯ ನಾಯಕರಿರ್ಬೋದು, ಭಾರತೀಯ ಜನತಾ ಪಕ್ಷದವ್ರು ಮಾತಾಡಿದಾಗ ನನಗೆ ಬಾಬಾ ಸಾಹೇಬ್ ಅಂಬೇಡ್ಕರ್ ಜ್ಞಾಪಕ ಆಗ್ತಾರೆ. ಯಾಕೆಂದರೆ ನಾನು ಅಂಬೇಡ್ಕರ್ ಅವರ ಆರಾಧಕ, ಅವರ ಎಲ್ಲ ಪುಸ್ತಕಗಳನ್ನು ಓದಿದ್ದೀನಿ, ಸಂವಿಧಾನವನ್ನು ಬಹುಶಃ ಹತ್ತು ಸಾವಿರ ಬಾರಿ ಓದಿದ್ದೀನಿ ಅಂತ ಹೇಳಿದ್ರು ಕೂಡ ಕಡಿಮೆ ಆಗ್ತದೆ. ಇವರ ಮಾತುಗಳನ್ನ ಕೇಳಿದಾಗ ಆ ಸಂವಿಧಾನದ ಶಿಲ್ಪಿ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರು ಯಾವ ರೀತಿ ಅವರು ಇದನ್ನ ಅನುಭವಿಸ್ತಾ ಇರ್ಬೋದು ವೇದನೆಯನ್ನ ಅಂತ ಹೇಳುವಂಥದ್ದು ನನಗೆ ಅನಿಸ್ತು. ಪ್ರತಿದಿನ ನಮ್ಮ ಸಂವಿಧಾನದ ಕಗ್ಗೊಲೆಯನ್ನ ನಡೀತಾ ಇದೆ ಈ ದೇಶಾದ್ಯಂತ. ವಿರಾಜಪೇಟೆ ಕ್ಷೇತ್ರ ಕೂಡ ಅದಕ್ಕೆ ಹೊರತಿಲ್ಲ. ಎಲ್ಲ ಘಟನೆಯನ್ನ ನಮ್ಮ ಜಾತ್ಯತೀತ ತತ್ವಕ್ಕೆ ವಿರುದ್ಧವಾಗಿ, ನಮ್ಮ ಧರ್ಮ ನಿರಪೇಕ್ಷಕ್ಕೆ ವಿರುದ್ಧವಾಗಿ ಇವತ್ತು ನಡೆ ನುಡಿ ನಾವು ಕೇಳಲಿಕ್ಕೆ ನೋಡ್ತಾ ಇದ್ದೀವಿ.
ಇದನ್ನಾದರೆ ನಾವು ಸಹಿಸ್ಕೊಳ್ಳೋಕ್ಕಾಗೋದಿಲ್ಲ, ಇದನ್ನು ಧಿಕ್ಕರಿಸಬೇಕಾಗ್ತದೆ. ಯಾಕಂದರೆ ನ್ಯಾಯ, ನ್ಯಾಯದ ವ್ಯವಸ್ಥೆ, ಕಾನೂನಿನ ವ್ಯವಸ್ಥೆಯನ್ನು ಕಾಪಾಡಬೇಕಾದ್ರೆ ನಾವು ಸಂವಿಧಾನದ ಕಡೆ ಮಾತ್ರ ನೋಡ್ಲಿಕ್ಕೆ ಸಾಧ್ಯ. ಆದರೆ ಆ ಸಂವಿಧಾನವನ್ನೇ ತಿರುಚಿದ್ದಾರೆ ಇವತ್ತು. ಅದು ಸಂಸತ್ನಲ್ಲಿ ಅವ್ರಿಗೆ ಸಾಧ್ಯ ಇಲ್ಲ. ಆದರೆ ಅವರ ಮಾತುಗಳಿಂದ, ಅವರ ನಡೆಯಿಂದ ಇವತ್ತು ಯಾವ ರೀತಿಯಾದಂಥ ಜನರ ವಿರೋಧಿ ನೀತಿಗಳನ್ನು ಅವರು ರೂಪಿಸ್ತಾ ಇದ್ದಾರೆ ಬಿ ಜೆ ಪಿನವರು. ಅದರಿಂದ ಇವರು ಸಂವಿಧಾನವನ್ನೇ ಸಂಪೂರ್ಣವಾಗಿ ತಿರುಚಿಬಿಟ್ಟಿದ್ದಾರೆ. ಇದರ ರಕ್ಷಣೆಗೆ ನಾವು ಇವತ್ತೇನು ಸೇರಿದ್ದೀವಿ, ನಮ್ಮ ಸಂವಿಧಾನವನ್ನು ರಕ್ಷಿಸಬೇಕು. ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರ ಜಾತ್ಯತೀತ ಕಲ್ಪನೆ ಏನಿತ್ತು ಈ ದೇಶದ, ಅದನ್ನು ರಕ್ಷಿಸಬೇಕು ಅಂತ ನಾವೆಲ್ಲ ಇವತ್ತು ಸೇರಿದ್ದೀವಿ. ಇದನ್ನು ರಕ್ಷಿಸಬೇಕಾದ್ರೆ ಈ ಚುನಾವಣೆಯಲ್ಲಿ ನಮ್ಮ ದೇಶವನ್ನ ಧರ್ಮದ ಆಧಾರದ ಮೇಲೆ ಒಡೆಯುತ್ತಾ ಇರುವಂಥ ಶಕ್ತಿಗಳು ಯಾವುದಿದೆ, ಜಾತಿ ಆಧಾರದ ಮೇಲೆ ಒಡೆಯುತ್ತಾ ಇರುವಂಥ ಶಕ್ತಿಗಳು ಯಾವುದಿದೆ, ಇವತ್ತು ಜನರ ಭಾವನೆಗಳ ಜೊತೆ ಸಣ್ಣ ಸಣ್ಣ ವಿಚಾರಕ್ಕೆ ಚೆಲ್ಲಾಟವನ್ನು ಆಡ್ತಾ ಇರುವಂಥ ಶಕ್ತಿಗಳು ಯಾವುದಿದ್ದಾರೆ, ಅವ್ರನ್ನ ಸೋಲಿಸ್ಬೇಕಾಗ್ತದೆ, ಅವ್ರನ್ನ ಸೋಲಿಸಲೇಬೇಕಾಗ್ತದೆ. ಇದು ನಮ್ಮ ಉಳಿವಿನ ಪ್ರಶ್ನೆ. ಇವತ್ತು ನಮ್ಮ ಅಭಿವ್ಯಕ್ತಿ ಸ್ವಾತಂತ್ರ್ಯವನ್ನ ನಾವು ವ್ಯಕ್ತಪಡಿಸ್ತಾ ನಾನು ಇವತ್ತು ಮುಕ್ತವಾಗಿ ನಿಮ್ಮ ಮುಂದೆ ಮಾತಾಡೋಕ್ಕೆ ಸಾಧ್ಯ ಇದೆ, ನೀವು ಇಲ್ಲಿ ಬರ್ಲಿಕ್ಕೆ ಸಾಧ್ಯ ಇದೆ, ನಿಮ್ಮೊಂದಿಗೆ ನಾನು ಕೂಡ ಸೇರಿ ನಾವು ಹಲವಾರು ಚಿತ್ರಗಳನ್ನು ಕೂಡ ತೆಗೆದ್ವಿ. ಆದರೆ ಮುಂದಿನ ದಿನಗಳಲ್ಲಿ ಈ ಸ್ವಾತಂತ್ರ್ಯಕ್ಕೂ ಕೂಡ ಅಪಾಯ ಇದೆ ಅಂತ ಹೇಳೋದನ್ನ ನಾವು ಮರೀಲಿಕ್ಕೆ ಸಾಧ್ಯ ಇಲ್ಲ. ಬಹಳ ವಿಷಾದದಿಂದ, ಬಹಳ ದುಃಖದಿಂದ ಈ ಮಾತನ್ನು ನಾನು ಹೇಳಲಿಕ್ಕೆ ಬಯಸ್ತಾ ಇದ್ದೇನೆ. ನಾನು ಇಪ್ಪತ್ತೇಳು ವರ್ಷ ವೃತ್ತಿಯನ್ನು ನಡೆಸಿದ್ದೇನೆ. ಅದರಲ್ಲಿ ಆರು ವರ್ಷ, ಐದೂವರೆ ವರ್ಷ ಅಡ್ವೊಕೇಟ್ ಜನರಲ್ ಆಗಿ ಕೆಲಸವನ್ನು ನಿರ್ವಹಿಸಿದ್ದೇನೆ. ಆದರೆ ಈ ರೀತಿಯಾದಂಥ ವಾತಾವರಣವನ್ನು ಯಾವತ್ತೂ ಕೂಡ ನಾನು ನೋಡಲಿಲ್ಲ. ಈ ರೀತಿಯಾದಂಥ ದ್ವೇಷದ ಬೀಜವನ್ನು ಬಿತ್ತಿ, ಧರ್ಮವನ್ನು ಧರ್ಮದ ವಿರುದ್ಧ ಎತ್ಕಟ್ಟಿ, ಎಲ್ಲ ಘಟನೆಯನ್ನ ಜನರ ಭಾವನೆಯನ್ನ ಕೆರಳಿಸೋದಕ್ಕೆ ಬಳಸ್ತಾ ಇರುವಂಥ ರಾಜಕಾರಣನ ಇವತ್ತವರೆಗೂ ನಾನು ನೋಡೇ ಇಲ್ಲ. ಇನ್ನು ಮುಂದಕ್ಕೆ ನಾವು ನೋಡಬಾರ್ದಾದ್ರೆ ನೀವು ಇವ್ರನ್ನ ಸೋಲಿಸ್ಬೇಕಾಗುತ್ತೆ. ಇವತ್ತು ನಿಮ್ಮ ಮನೆಗೆ ಬಂದು ಸುಳ್ಳನ್ನು ಹೇಳ್ತಾ ಇದ್ದಾರೆ ಅವರು, ಬಿ ಜೆ ಪಿನವರು ಬರೀ ಸುಳ್ಳನ್ನು ಹೇಳ್ತಾ ಇದ್ದಾರೆ, ನಿಮ್ಗೆ ದಾರಿ ತಪ್ಪಿಸ್ತಾರೆ. ಮೊನ್ನೆ ನಾನು ವಿಡಿಯೋ ನೋಡ್ತಾ ಇದ್ದೆ, ನಿಮ್ಗೆ ದಾರಿ ತಪ್ಪಿಸುವಂಥ ಕೆಲಸವನ್ನು ಅವ್ರು ಮಾಡ್ತಾ ಇದ್ದಾರೆ. ದಯವಿಟ್ಟು ತಾವು ಯಾರೂ ಕೂಡ ಇದಕ್ಕೆ ಕಿವಿಯನ್ನು ಕೊಡಬಾರ್ದು. ಇವತ್ತು ಇಡೀ ರಾಜ್ಯದಲ್ಲಿ, ಇಡೀ ದೇಶದಲ್ಲೇ ಯಾವ್ದಾರೆ ಬಡವರ ಪರ ಇರುವಂಥ ಸರ್ಕಾರ ಇದ್ರೆ ಅದು ಕಾಂಗ್ರೆಸ್ ಪಕ್ಷದ ಸಿದ್ದರಾಮಯ್ಯನವರ ನೇತೃತ್ವದ ಸರ್ಕಾರ ಮಾತ್ರ ಅಂತ ಹೇಳೋದಕ್ಕೆ ತಾವು ನಾವು ನೀವು ಸರ್ಕಾರ ಚುನಾವಣೆಯ ಸಂದರ್ಭದಲ್ಲಿ ನಿಮ್ಮ ಮನೆ ಬಾಗಿಲಿಗೆ ಬಂದು ಜನಪರ, ಬಡವರ ಪರ, ದಲಿತರ ಪರ ಇರುವಂಥ ಕಾರ್ಯಕ್ರಮಗಳನ್ನು ಘೋಷಣೆ ಮಾಡಿದ್ದೇವೆ, ಇದು ಕಾಂಗ್ರೆಸ್ ಪಕ್ಷದ ಗ್ಯಾರಂಟಿ ಅಂತೇಳಿ ನಿಮ್ಮ ಮನೆ ಬಾಗಿಲಿಗೆ ಬಂದು ನೀವು ನಮ್ಮ ಮೇಲೆ ವಿಶ್ವಾಸವಿಟ್ರ. ಅವತ್ತು ಸುಳ್ಳಿನ ಮಾತುಗಳನ್ನು ಇವ್ರು ಹರಡಿಸಿದ್ರು ಬಿ ಜೆ ಪಿನವರು. ಇದೆಲ್ಲ ಸುಳ್ಳು, ಈ ಗ್ಯಾರಂಟಿಗಳು ಯಾವುದು ಕೂಡ ಅನುಷ್ಠಾನಕ್ಕೆ ಬರೋದಿಲ್ಲ ಅಂತ ಹೇಳೋ ಮಾತನ್ನು ನಾವು ಆಡಿದ್ವಿ. ಆದರೆ ತಾವೆಲ್ಲರೂ ಕೂಡ ನಮ್ಮ ಮೇಲೆ ವಿಶ್ವಾಸವನ್ನಿಟ್ಟರು, ನಂಬಿದ್ರಿ. ಆ ನಂಬಿಕೆಯಂತೆ ಮತವನ್ನು ಕೊಟ್ಟು ಕರ್ನಾಟಕ ರಾಜ್ಯದಲ್ಲಿ ಐತಿಹಾಸಿಕವಾದಂಥ ತೀರ್ಪನ್ನು ಕೊಟ್ಟು ನೂರ ಮೂವತ್ತಾರು ಜನ ಶಾಸಕರನ್ನ, ಕಾಂಗ್ರೆಸ್ ಪಕ್ಷದ ಶಾಸಕರನ್ನ ಗೆಲ್ಲಿಸುವಂಥ ಕೆಲಸ ತಾವು ಮಾಡಿದ್ರಿ. ಅದರಿಂದ ಇವತ್ತು ನಮ್ಮ ಸರ್ಕಾರ ರಚನೆ ಆಯಿತು. ಸರ್ಕಾರ ರಚನೆಯಾಗಿ ಪದಗ್ರಹಣ ನಡೆದ ಮರುಕ್ಷಣವೇ ಅವತ್ತಿದ್ದಂಥ ಹತ್ತು ಸಚಿವರು ನಡೆಸಿದಂಥ ಸಂಪುಟ ಸಭೆಯಲ್ಲಿ ಈ ಐದು ಗ್ಯಾರಂಟಿಗಳನ್ನ ಅನುಷ್ಠಾನಕ್ಕೆ ತರಲಿಕ್ಕೋಸ್ಕರ ಸರ್ಕಾರಿ ಆದೇಶವನ್ನು ಹೊರಡಿಸಲಾಯಿತು. ಇದಕ್ಕಿಂತ ಬಡವರ ಪರ ಬದ್ಧತೆ ಇರುವಂಥ ಇನ್ನೊಂದು ಸರ್ಕಾರ ಇರ್ಲಿಕ್ಕೆ ಸಾಧ್ಯ ಇದೆಯಾ? ಸಾಧ್ಯ ಇದೆಯಾ? ಸಾಧ್ಯನೇ ಇಲ್ಲ. ಅದರ ನಂತರ ಹಂತ ಹಂತವಾಗಿ ಕೇವಲ ಮೂರೇ ತಿಂಗಳಲ್ಲಿ ನಾವು ಎಲ್ಲ ಐದು ಗ್ಯಾರಂಟಿಗಳನ್ನ ಸಂಪೂರ್ಣವಾಗಿ ಅನುಷ್ಠಾನಕ್ಕೆ ತಂದ್ವಿ, ಸಂಪೂರ್ಣವಾಗಿ ಅನುಷ್ಠಾನಕ್ಕೆ ತಂದ್ವಿ. ಇವತ್ತು ಪ್ರಚಾರಕ್ಕೆ ಹೋದಂಥ ಸಂದರ್ಭದಲ್ಲಿ ನಾನು ಕೇಳಿದಾಗ ಎಲ್ಲ ಕಡೆ ಬಹುತೇಕ ತೊಂಬತ್ತೈದರಿಂದ ತೊಂಬತ್ತಾರು ಭಾಗ, ತೊಂಬತ್ತಾರು ಪ್ರತಿಶತ ಮಹಿಳೆಯರಿಗೆ ಗೃಹಲಕ್ಷ್ಮಿ ಸಿಕ್ಕಿದೆ. ಬಹಳ ಸಂತೋಷ ಆಗ್ತದೆ, ಹೆಮ್ಮೆಯ ವಿಚಾರ. ಇವತ್ತು ನಾನು ಕೇಂದ್ರದ ಸರ್ಕಾರದವ್ರನ್ನ ಮತ್ತು ಇವತ್ತು ಸುಳ್ಳು ಹೇಳ್ಕೊಂಡು ಇವತ್ತು ಬೀದಿ ಬೀದಿ ಸುತ್ತಾ ಇರುವಂಥ ಬಿ ಜೆ ಪಿನವ್ರನ್ನ ಕೇಳಲಿಕ್ಕೆ ಬಯಸ್ತೇನೆ, ನೀವು ಹತ್ತು ವರ್ಷದ ಸರ್ಕಾರ ನಡೆಸಿದ್ದೀರಾ, ಇಲ್ಲಿ ಒಂದು ಹತ್ತು ವರ್ಷ ಸರ್ಕಾರವನ್ನು ನಡೆಸಿದ್ದೀರಾ ಬಿ ಜೆ ಪಿನವರು. ಕಳೆದ ನಾಲ್ಕೂವರೆ ವರ್ಷ ನಿಮ್ಮದೇ ಸರ್ಕಾರ ಇತ್ತು. ನೇರವಾಗಿ ಬಡ ಜನರಿಗೆ, ದಲಿತರಿಗೆ, ಶೋಷಿತರಿಗೆ, ಅಲ್ಪಸಂಖ್ಯಾತರಿಗೆ, ಯಾರು ಇವತ್ತು ನಮ್ಮ ಸಮಾಜದಲ್ಲಿ ಅವಕಾಶಗಳಿಂದ ವಂಚಿತರಾಗಿದ್ದಾರೆ ಅವ್ರಿಗೆ ನೀವು ನೇರವಾಗಿ ಕೊಟ್ಟಂತ ಒಂದು ಕಾರ್ಯಕ್ರಮ ಯಾವುದು ಅಂತೇಳಿ ದಯವಿಟ್ಟು ನೀವು ಜನರಿಗೆ ಹೇಳುವಂತ ಕೆಲಸ ಮಾಡಿ. ಒಂದೇ ಒಂದು ಕಾರ್ಯಕ್ರಮ, ಒಂದು ಕಾರ್ಯಕ್ರಮ ಕೊಡಲಿಲ್ಲ ನೀವು. ನಾವು ಇವತ್ತು ಹೇಳಿ ಬಹಳ ಹೆಮ್ಮೆಯಿಂದ ಇದನ್ನು ಹೇಳಲಿಕ್ಕೆ ಬಯಸ್ತಾ ಇದ್ದೀನಿ, ಐವತ್ತೆಂಟು ಸಾವಿರ ಮಹಿಳೆಯರಿಗೆ ನೇರವಾಗಿ ಎರಡು ಸಾವಿರ ರೂಪಾಯಿ ಅವರ ಖಾತೆಗೆ ಹೋಗ್ತಾ ಇದೆ. ನೇರವಾಗಿ ಯಾವ ಪಕ್ಷ, ಯಾವ ನಾಯಕ, ಯಾವ ಶಾಸಕ ಯಾರೂ ಕೂಡ ಇಲ್ಲ, ಯಾವ ಮಧ್ಯವರ್ತಿಗೆ ಅವಕಾಶನೇ ಇಲ್ಲ. ಸರ್ಕಾರದ ಖಾತೆ ನಿಮ್ಮ ಖಾತೆ, ನೀವು ಮತ್ತೆ ಅವ್ರ ಕಚೇರಿಗೆ ಹೋಗೋದು ಕೂಡ ಬೇಡ. ಈ ರೀತಿಯಾಗಿ ಯಶಸ್ಸಾಗಿ ಕಾರ್ಯಕ್ರಮವನ್ನು ನಾವು ಜಾರಿಗೆ ತಂದಂಥದ್ದು. ಐವತ್ತೆಂಟು ಸಾವಿರ ಮಹಿಳೆ ಫಲಾನುಭವಿಗಳು ಇವತ್ತು ಎರಡು ಸಾವಿರ ರೂಪಾಯಿ ತಿಂಗಳಿಗೆ ಅವರ ಖಾತೆಗೆ ಹೋಗಿ ಸೇರ್ತಾ ಇದೆ. ಅವರು ಅದನ್ನು ಅವಕಾಶವನ್ನ ಬೇರೆ ಬೇರೆ ಥರದಲ್ಲಿ ಅವ್ರು ಬಳಸ್ಕೊಂಡಿದ್ದಾರೆ. ಅದನ್ನು ಕೂಡ ಇವ್ರಿಗೆ ಸಹಿಸಕ್ಕಾಗ್ತಾ ಇಲ್ಲ. ಗೃಹಲಕ್ಷ್ಮಿಯಿಂದ ದಾರಿ ತಪ್ಪಿದ್ದಾರೆ ಮಹಿಳೆ ಅಂತ ಹೇಳುವಂಥ ಮಾತನ್ನ ಎಷ್ಟೊಂದು ಹೊಟ್ಟೆಯಲ್ಲಿ ಇವ್ರಿಗೆ ಉರಿ ಇರ್ಬೇಕು ಈ ಮಾತನ್ನ ಹೇಳ್ಬೇಕಾದ್ರೆ. ಎರಡು ಸಾವಿರ ರೂಪಾಯಿನಲ್ಲಿ ನನ್ನ ಮಗ ಮೊದಲನೇ ರ್ಯಾಂಕ್ ತಗೊಂಡ ಅಂತ ಮೊನ್ನೆ ಒಬ್ಬರು ಮಹಿಳೆ ಸೆಕೆಂಡ್ ಪಿ ಯು ಸಿಯಿಂದ ಹೇಳಿದ್ರು. ಬಹಳ ಹೆಮ್ಮೆ, ಬಹಳ ಧೈರ್ಯದಿಂದ ಹೇಳಲಿಕ್ಕೆ ಬಯಸ್ತೇನೆ, ಎಲ್ಲೂ ಕೂಡ ಅನುಷ್ಠಾನಕ್ಕಾಗಿ ಅವ್ರು ಹೇಳ್ತಾರೆ, ನನಗೆ ಎರಡು ಸಾವಿರ ರೂಪಾಯಿ ಮತ್ತು ಅನ್ನ ಕೊಟ್ಟಿದ್ದಂಥ ಸರ್ಕಾರ ಮತ್ತು ಗೃಹ ಜ್ಯೋತಿಯಿಂದ ನನಗೆ ಓದ್ಲಿಕ್ಕೆ ವಿದ್ಯುತ್ ಶಕ್ತಿಯನ್ನು ಕೊಟ್ಟಂಥ ಸರ್ಕಾರದಿಂದ ಮೊದಲನೇ ರ್ಯಾಂಕ್ ಬಂದಿದೆ ನನಗೆ. ಒಬ್ಬ ಮಹಿಳೆ ಹೇಳಿದ್ದಾರೆ, ಈ ಎರಡು ಸಾವಿರ ರೂಪಾಯಿಯನ್ನ ನಾನು ಜೋಡಿಸಿ ಇವತ್ತು ಫ್ರಿಡ್ಜನ್ನು ಕೊಂಡ್ಕೊಂಡಿದ್ದೀನಿ ಅಂತ. ಬಡವರು ಫ್ರಿಡ್ಜ್ ತಗೋಬಾರ್ದು, ಇವರಿಗೆ ಬಡವರಿಗೆ ಫ್ರಿಡ್ಜ್ ಇರಬಾರ್ದು, ಟಿ ವಿ ಇರಬಾರ್ದು. ಬಡ ಕುಟುಂಬದಿಂದ ಬಂದಂಥವ್ರು, ದಲಿತ ಕುಟುಂಬದಿಂದ ಬಂದಂಥವ್ರು ಯಾರೂ ಕೂಡ ಮೊದಲನೇ ರ್ಯಾಂಕೇ ತಗೋಬಾರ್ದು ಇವರಿಗೆ. ಈ ರೀತಿಯಾದಂಥ ಮನಸ್ಥಿತಿ ಇರುವಂಥವರು ನಾನು ವಿರೋಧಿಸಿ ನಾವು ಇವತ್ತಿಲ್ಲಿ ಪಕ್ಷವನ್ನು ಕಟ್ತಾ ಇರೋದು. ಈ ಮನಸ್ಥಿತಿಯನ್ನ ತಾವು ಅರ್ಥ ಮಾಡ್ಕೊಬೇಕು. ಈ ಮನಸ್ಥಿತಿಯನ್ನ ನಾವು ಸೋಲಿಸಲೇಬೇಕಾಗ್ತದೆ, ಇಲ್ಲಾಂದ್ರೆ ನಾವು ಉಳಿಲಿಕ್ಕೆ ಸಾಧ್ಯನೇ ಇಲ್ಲ.
ನಾವು ಬಡವರ ಪರ ಇರುವಂಥ ಸರ್ಕಾರ. ನಾವು ಇವತ್ತು ಮಧ್ಯಮ ವರ್ಗ, ಕೆಳ ಮಧ್ಯಮ ವರ್ಗ, ಇವ್ರಿಗೋಸ್ಕರ ನೀತಿಯನ್ನು ರೂಪಿಸ್ತಾ ಇರುವಂಥ ಸರ್ಕಾರ. ನಮ್ಮ ಗೃಹಜ್ಯೋತಿಯಿಂದ ಇನ್ನೂರು ಯೂನಿಟ್ ಉಚಿತವಾಗಿರುವಂಥ ವಿದ್ಯುತ್ ಶಕ್ತಿ ಐವತ್ತಾರು ಸಾವಿರ ಕುಟುಂಬಗಳಿಗೆ ಸೇರ್ತಾ ಇದೆಯಲ್ಲ, ಇವರೆಲ್ಲ ಯಾರು? ಇದನ್ನ ಯಾಕೆ ನೀವು ಸೇರ್ಸೋಕ್ಕಾಗ್ತಾ ಇಲ್ಲ, ಜೀರ್ಣಿಸ್ಕೊಳಕ್ಕಾಗ್ತಾ ಇಲ್ಲ ಇವರಿಗೆ? ಇಪ್ಪತ್ತೆಂಟು ಸಾವಿರ ಬಿ ಪಿ ಎಲ್ ಕಾರ್ಡ್ದಾರರಿಗೆ ನಾವು ಮನಮೋಹನ್ ಸಿಂಗ್ ಅವರ ಸರ್ಕಾರ ಇದ್ದಂಥ ಸಂದರ್ಭದಲ್ಲಿ ಆಹಾರ ಭದ್ರತೆ ಕಾಯ್ದೆಯನ್ನು ಜಾರಿ ಮಾಡಿ ಐದು ಕೆ ಜಿ ಅಕ್ಕಿ, ಸಿದ್ದರಾಮಯ್ಯನವರು ಅದನ್ನು ಅನ್ನಭಾಗ್ಯ ಅಂತೇಳಿ ಏಳು ಕೆ ಜಿ ಅಕ್ಕಿಯನ್ನು ಕೊಡುವಂಥದ್ದನ್ನು ಮಾಡಿದ್ವಿ ಎರಡು ಸಾವಿರದ ಹದಿಮೂರರಿಂದ ಹದಿನೆಂಟಕ್ಕೆ. ನೀವು ತಂದು ಆ ಐದು ಕೆ ಜಿನ ಐದು ಕೆ ಜಿ ಮಾಡಿದ್ರಿ, ಆ ಐದು ಕೆ ಜಿನೂ ಕೂಡ ಕೊಡಲಿಲ್ಲ. ಅದರಿಂದ ನಾವು ಗ್ಯಾರಂಟಿಯನ್ನು ಕೊಟ್ವಿ, ನಾವು ಸರ್ಕಾರ ಬಂದರೆ ಹತ್ತು ಕೆ ಜಿ ಅಕ್ಕಿಯನ್ನು ಉಚಿತವಾಗಿ ಬಿ ಪಿ ಎಲ್ ಕಾರ್ಡ್ದಾರರಿಗೆ ಕೊಡ್ತೀವಿ ಅಂತ. ನಾವು ಐದು ಕೆ ಜಿ ಅಕ್ಕಿಯನ್ನು ಕೊಡ್ತಾ ಇದ್ದಂಥ ಸಂದರ್ಭದಲ್ಲಿ ಬಾಕಿ ಐದು ಕೆ ಜಿ ಅಕ್ಕಿ ಎಫ್ ಸಿ ಐಯಿಂದ ಕೊಡಿ ಅಂತ ಪತ್ರ ಬರೆದು ಅವ್ರು ಆಯ್ತು ಕೊಡ್ತೀವಿ ಅಂತ ಒಪ್ಕೊಂಡು ನಾವು ಮಾತುಕತೆ ಆಗಿತ್ತು. ಆದ್ರೆ ಅಕ್ಕಿ ಸರಬರಾಜು ಮಾಡುವಂಥ ದಿವಸದಂದು ನಾವು ಅಕ್ಕಿ ಕೊಡ್ಲಿಕ್ಕೆ ಆಗಲ್ಲ, ನಮ್ಮ ಹತ್ರ ಅಕ್ಕಿಯ ಕೊರತೆ ಇದೆ ಅಂತೇಳಿ ಕೇಂದ್ರ ಸರ್ಕಾರ ನಿಮ್ಮೆಲ್ಲರ ಹೊಟ್ಟೆಯ ಭಾಗ್ಯ ಅನ್ನ ಭಾಗ್ಯದ ಜೊತೆ ರಾಜಕಾರಣವನ್ನು ಮಾಡಿದೆ. ನಾವು ಬಡವರಿಗೆ ಕೊಡುವಂಥ ಐದು ಕೆ ಜಿ ಅಕ್ಕಿ ನೀವು ಗೋಡೌನ್ನಲ್ಲಿ ಕೊಳಿತಾ ಇದೆ ಅಕ್ಕಿಯನ್ನು, ನಮ್ಗೆ ಅಕ್ಕಿ ಕೊಡೋಕ್ಕಾಗಲ್ಲ ಅಂತ ಹೇಳಿದ ಒಂದು ತಿಂಗಳಲ್ಲಿ ಇವರು ಇದನ್ನೆಲ್ಲವನ್ನ ಕೂಡ ಸರಬರಾ ಆಕ್ಷನ್ಗೆ ಹಾಕಿದ್ರು. ಅದರಲ್ಲಿ ಹೇಳಿದ್ರು ಸರ್ಕಾರಗಳು ಯಾರು ಕೂಡ ಇದರಲ್ಲಿ ಭಾಗವಹಿಸೋಕ್ಕಾಗೋದಿಲ್ಲ, ಬರೀ ಖಾಸಗಿ ಸಂಸ್ಥೆಗಳು ಭಾಗವಹಿಸಬೇಕು ಅಂತ. ಅಂದ್ರೆ ನಮ್ಗೆ ಅಕ್ಕಿ ಕೊಡ್ಲಿಕ್ಕೆ ಇವ್ರಿಗಾಗಲ್ಲ, ಖಾಸಗಿ ಕಂಪನಿಗಳಿಗೆ ವ್ಯಾಪಾರ ಮಾಡ್ಲಿಕ್ಕೆ ಇವ್ರ ಹತ್ರ ಅಕ್ಕಿ ಇದೆ. ಅಂದ್ರೆ ಇಲ್ಲಿರುವಂಥ ಕಾಂಗ್ರೆಸ್ ಸರ್ಕಾರ ಬಡವರಿಗೆ ಏನೂ ಕಾರ್ಯಕ್ರಮಗಳನ್ನು ಅನುಷ್ಠಾನಕ್ಕೆ ತರಬಾರ್ದು ಅಂತ ಹೇಳುವಂಥ ಒಂದು ಕೀಳು ಮಟ್ಟದ ರಾಜಕಾರಣವನ್ನು ಇವರು ಮಾಡಿದ್ರು. ಆದ್ರೆ ನಮ್ಮ ಸರ್ಕಾರ ಸುಮ್ಮನೆ ಕೂರಲಿಲ್ಲ. ನಾವು ಐದು ಕೆ ಜಿ ಅಕ್ಕಿಯ ವೆಚ್ಚವನ್ನ ನೂರ ಎಪ್ಪತ್ತು ನಾಲ್ಕು ರೂಪಾಯಿಯನ್ನ ಇವತ್ತು ಪ್ರತಿ ಬಿ ಪಿ ಎಲ್ ಕಾರ್ಡ್ದಾರರ ಖಾತೆಗೆ ಕೊಡುವಂತ ಕೆಲಸವನ್ನು ಮಾಡಿದ್ವಿ. ಐದು ಕೆ ಜಿ ಅಕ್ಕಿ, ಐದು ಕೆ ಜಿ ಅಕ್ಕಿಯ ಖರ್ಚನ್ನ ನೂರ ಎಪ್ಪತ್ನಾಲ್ಕು ರೂಪಾಯಿಯನ್ನ ಇವತ್ತು ಪ್ರತಿ ಬಿ ಪಿ ಎಲ್ ಕಾರ್ಡ್ದಾರರ ಖಾತೆಗೆ ಸೇರ್ತಾ ಇದೆ. ಅದರಲ್ಲಿ ಇಪ್ಪತ್ತೆಂಟು ಸಾವಿರ ಮಾನ್ಯರಿಗೆ ಮತ್ತು ಮಹಿಳೆಯರಿಗೆ ಈ ಯೋಜನೆ ವಿರಾಜಪೇಟೆ ಕ್ಷೇತ್ರದಲ್ಲಿ ಸಿಗ್ತಾ ಇದೆ ಅಂತ ಬಹಳ ಹೆಮ್ಮೆಯಿಂದ ನಾನು ಇವತ್ತು ಹೇಳಲಿಕ್ಕೆ ಬಯಸ್ತಾ ಇದ್ದೇನೆ. ನಾವು ಶಕ್ತಿ ಯೋಜನೆಯನ್ನು ಕೊಟ್ವಿ ಮಹಿಳೆಯರಿಗೆ ಉಚಿತವಾಗಿ, ಮಹಿಳೆಯರು ಉಚಿತವಾಗಿ ಬಸ್ಗಳಲ್ಲಿ ಪ್ರಯಾಣ ಮಾಡಬೇಕು ಅಂತ ಅದನ್ನು ಕೂಡ ಲೇವಡಿ ಮಾಡಿದ್ರು. ಆದರೆ ಇವತ್ತು ನಲವತ್ತೆರಡು ಲಕ್ಷ ಮಹಿಳೆಯರು ವಿರಾಜಪೇಟೆ ಕ್ಷೇತ್ರದಲ್ಲಿ ಈ ಉಚಿತ ಪ್ರಯಾಣ ಬಸ್ಸನ್ನು ಬಳಕೆ ಮಾಡಿದ್ದಾರೆ. ಅವ್ರಿಗೋಸ್ಕರ ನಾವು ಮಾಡಿರುವಂಥ ಕಾರ್ಯಕ್ರಮ, ಅವ್ರು ಬಳಕೆಯನ್ನು ಮಾಡಿದ್ದಾರೆ. ಧರ್ಮಸ್ಥಳದ ಪುಣ್ಯಕ್ಷೇತ್ರಕ್ಕೆ ಹೋದಂಥ ಕೆಲವು ಮಹಿಳೆಯರು ಅಲ್ಲಿ ಇರುವಂಥ ಪೂಜ್ಯರಾದಂಥ ವೀರೇಂದ್ರ ಹೆಗ್ಗಡೆ ಅವರಿಗೆ ಅವರ ಮನದಾಳದ ಮಾತನ್ನು ಹೇಳಿ, ನಾವು ನಮ್ಮ ಕನಸಿನಲ್ಲೂ ಕೂಡ ನೆನೆಸಲಿಲ್ಲ, ಬಂದು ಧರ್ಮಸ್ಥಳಕ್ಕೆ ಬಂದು ನಾವು ಪೂಜೆ ಸಲ್ಲಿಸಲಿಕ್ಕೆ ಸಾಧ್ಯ ಆಗ್ತದೆ ಅಂತ. ಸಿದ್ದರಾಮಯ್ಯನವರು ಕೊಟ್ಟಂತ ಎರಡು ಸಾವಿರ ರೂಪಾಯಿ ಮತ್ತು ಉಚಿತವಾದಂಥ ಬಸ್ಸಲ್ಲಿ ನಾವು ಇವತ್ತು ಧರ್ಮಸ್ಥಳಕ್ಕೆ ಬಂದು ತಲುಪಿದ್ದೀವಿ. ಅವರ ಹೆಸರಿನಲ್ಲಿ, ಡಿ ಕೆ ಶಿವಕುಮಾರ್ ಅವರ ಹೆಸರಿನಲ್ಲಿ ನಾವು ಇವತ್ತು ಅರ್ಚನೆಯನ್ನ ಮಾಡ್ತಾ ಇದ್ದೀವಿ ಅಂತ ಹೇಳೋ ಮಾತನ್ನ ಅವರು ವ್ಯಕ್ತಪಡಿಸಿ ವೀರೇಂದ್ರ ಹೆಗ್ಗಡೆ ಅವರು ಪತ್ರವನ್ನು ಬರೆದಿದ್ದಾರೆ ಮುಖ್ಯಮಂತ್ರಿ.
ಇದಕ್ಕಿಂತ ಬೇಕಾ ನಿಮಗೆ? ಅದರಿಂದ ನಾನು ನಿಮ್ಮಲ್ಲಿ ಇವತ್ತು ಕೈ ಮುಗಿದು ಮನವಿಯನ್ನ ಮಾಡ್ತಾ ಇದ್ದೀನಿ, ದಯವಿಟ್ಟು ಬಿಜೆಪಿಯವರ ಸುಳ್ಳು ಪ್ರಚಾರಕ್ಕೆ ತಾವು ಯಾರೂ ಕೂಡ ಕಿವಿ ಕೊಡಬೇಡಿ. ನಿಜವಾಗ್ಲೂ ಬಡವರ ಪರ ಇರುವಂತಹ ಏಕೈಕ ಸರ್ಕಾರ ಅದು ಕಾಂಗ್ರೆಸ್ ಪಕ್ಷದ ಸರ್ಕಾರ. ಅದಕ್ಕೆ ನೀವೆಲ್ಲ ಕೈ ಜೋಡಿಸಿ ಬೆಂಬಲವನ್ನ ಕೊಡಬೇಕು ಅಂತ ಹೇಳಿ ತಮ್ಮಲ್ಲಿ ಮನವಿಯನ್ನು ಮಾಡ್ತಾ ಇದ್ದೀನಿ. ಇವತ್ತು ತಾವು ನೋಡ್ತಾ ಇದ್ದೀರಾ ಏನ್ ನಡೀತಾ ಇದೆ. ಕಾರ್ಯಕ್ರಮಗಳು ಯಾವುದೂ ಕೂಡ ಘೋಷಣೆ ಮಾಡಿರುವಂಥದ್ದನ್ನ ಇವರು ಅನುಷ್ಠಾನಕ್ಕೆ ತಂದಿಲ್ಲ. ಎರಡು ಕೋಟಿ ಉದ್ಯೋಗವನ್ನ ಕೊಡ್ತೀನಿ ಅಂತ ಘೋಷಣೆ ಮಾಡಿದ್ರು ಕೇಂದ್ರ ಸರ್ಕಾರದವರು. ಎರಡು ಕೋಟಿ ಉದ್ಯೋಗ ಕೊಟ್ಟಿದ್ದಾರಾ? ಎರಡು ಸಾವಿರ ಉದ್ಯೋಗ ಕೊಟ್ಟಿದ್ದಾರಾ? ಇವತ್ತು ಎಂಬತ್ತು ಪ್ರತಿಶತ ಯುವಕರು, ಮೂವತ್ತೈದು ವಯಸ್ಸಿಂದ ಕಡಿಮೆ ಇರುವಂತವ್ರು ಎಲ್ಲ ನಿರುದ್ಯೋಗದಿಂದ ಬಳಲ್ತಾ ಇದ್ದಾರೆ. ಅವ್ರ ಕೆಲಸಗಳಿಲ್ಲ. ಮನೆಗಳು ಕೊಡ್ತೀವಿ ಬಡವರಿಗೆ ಅಂತ ಹೇಳಿ ಲಕ್ಷಾಂತರ ಮನೆಗಳು ಕೊಡ್ತೀವಿ ಅಂತ ಪಾಪ ಒಬ್ಬ ಮಹಿಳೆ ನನ್ನ ಮನೆಗೆ ಬಂದಿದ್ರು. ಪೇಪರ್ನಲ್ಲಿ ಕೇಂದ್ರ ಸರ್ಕಾರ ನಮ್ಮ ಬರೆದಿರೋಂಥ ಘೋಷಣೆ ಇದೆ, ಮನೆ ಕೊಡಿ ಅಂತ. ನಾನು ಅವ್ರಿಗೆ ಹೇಳಿದೆ, ನಾವು ಘೋಷಣೆ ಬಗ್ಗೆ ನನಗೆ ನಿನ್ನ ಹತ್ರ ಹೇಳಲ್ಲಮ್ಮ, ನಾವು ಮನೆ ಕೊಡ್ತೀವಿ. ಯಾಕಂದ್ರೆ ನಾವು ಕಳೆದ ಬಾರಿ ಕೂಡ ಬಡವ್ರಿಗೆ ಮನೆ ಕೊಡುವಂಥ ಕೆಲಸವನ್ನು ಮಾಡಿದ್ವಿ. ಅದರ ನಂತರ ನಾಲ್ಕು ವರ್ಷದ ಬಿ ಜೆ ಪಿ ಸರ್ಕಾರದ ಅವಧಿಯಲ್ಲಿ ಒಂದೇ ಒಂದು ಮನೆಯನ್ನ ಕೂಡ ಇವರು ಕೊಡೋಕೆ ಯೋಗ್ಯತೆ ಇಲ್ದಿರೋಂಥ ಸರ್ಕಾರ ನಡೆಸಿದ್ದಾರೆ. ಆದರೆ ಅವ್ರು ಕೇಂದ್ರ ಸರ್ಕಾರದ ನಂಬಿ ಪಾಪ ಬಂದಿದ್ರು ನನ್ನ ಹತ್ರ. ಅಂದ್ರೆ ಸುಳ್ಳು ಯಾವ ಥರ ಆಡ್ತಾರೆ ಅಂತ. ಒಂದು ಮನೆನೂ ಕೂಡ ಕೊಟ್ಟಿಲ್ಲ. ರಾಜ್ಯದಲ್ಲಿ ಸರ್ಕಾರ ಇದೆ, ಕೊಟ್ಟಿಲ್ಲ. ಕೇಂದ್ರದಲ್ಲಿ ಹತ್ತು ವರ್ಷ ಸರ್ಕಾರದಿಂದ ಕೊಟ್ಟಿಲ್ಲ. ನಿಮಗೆ ಮನೆಗಳನ್ನು ಕೊಟ್ಟಿಲ್ಲ, ವಿದ್ಯುತ್ ಶಕ್ತಿಯನ್ನು ಕೊಟ್ಟಿಲ್ಲ, ನಿಮಗೆ ಅಕ್ಕಿಯನ್ನು ಕೊಟ್ಟಿಲ್ಲ, ಹಣವನ್ನು ಕೊಡುವಂಥದ್ದು ದೂರದ ವಿಚಾರ, ನಿಮಗೆ ಸಂಸಾರ ಮಾಡಲಿಕ್ಕೆ ಅವಕಾಶವನ್ನು ಕೊಟ್ಟಿಲ್ಲ. ಇದೆಲ್ಲವನ್ನು ಕೊಟ್ಟು ನಮ್ಮ ಒಂದೇ ಉದ್ದೇಶ, ಈ ಸಮಾಜದಲ್ಲಿ ಸಮಾನತೆಯನ್ನು ಕಾಪಾಡಬೇಕು. ನಮ್ಮ ಸಂವಿಧಾನದ ಮೂಲಭೂತ ಅಂಶ ಅಂದ್ರೆ ಸಮಾಜದಲ್ಲಿ ಸಮಾನತೆ ಇರಬೇಕು. ಎಲ್ಲರೂ ಕೂಡ ಬಡವರಿರ್ಬೋದು, ಶ್ರೀಮಂತರಿರ್ಬೋದು, ಮಧ್ಯಮ ವರ್ಗದವರು ಇರ್ಬೋದು, ಇಲ್ಲೆಲ್ಲರೂ ಕೂಡ ಒಂದೇ ತಲೆ ಎತ್ತಿ ನಾವು ಸಮಾಜದಲ್ಲಿ ಓಡಾಡುವಂತ ಅವಕಾಶ ಇರಬೇಕು ಅಂತ ಹೇಳುವಂತ ಕಲ್ಪನೆ ಏನಿದೆಯಲ್ಲ, ಅದನ್ನ ಇವತ್ತು ನಾವು ನಿಜ ರೂಪಕ್ಕೆ ತರಲಿಕ್ಕೋಸ್ಕರ ಘೋಷಣೆ ಮಾಡಿರುವಂಥದ್ದೇ ಕಾಂಗ್ರೆಸ್ನ ಗ್ಯಾರಂಟಿ. ಅದನ್ನು ತಾವು ಯಾರು ಕೂಡ ಮರಿಬೇಡಿ ಅಂತ ಹೇಳಲಿಕ್ಕೆ ಇವತ್ತು ನಾನು ಬಯಸ್ತಾ ಇದ್ದೀನಿ. ಅದಲ್ಲದೆ ನಮ್ಮ ಮೇಲೆ ಲೇವಡಿ ಮಾಡೋದು, ಇವ್ರು ಯಾವುದೇ ಥರ ಅಭಿವೃದ್ಧಿಯನ್ನು ತರೋದಿಲ್ಲ, ಗ್ಯಾರಂಟಿಗಳಲ್ಲಿ ಇವರು ದಿವಾಳಿ ಆಗ್ಬಿಟ್ಟಿದ್ದಾರೆ, ಹಣ ಇಲ್ಲ ಇವ್ರ ಹತ್ರ ಅಂತ. ಆದರೆ ನಾನು ಶ್ವೇತಪತ್ರವನ್ನು ಹೊರಡಿಸಿದ್ದೀನಿ ವಿರಾಜಪೇಟೆ ವಿಧಾನಸಭಾ ಕ್ಷೇತ್ರದಲ್ಲಿ. ಇನ್ನೂರ ಐವತ್ತ ಒಂದು ಕೋಟಿಗಿಂತ ಹೆಚ್ಚು ಅನುದಾನವನ್ನ ಇವತ್ತು ಸರ್ಕಾರ ವಿರಾಜಪೇಟೆ ವಿಧಾನಸಭಾ ಕ್ಷೇತ್ರಕ್ಕೆ ಕೊಟ್ಟಿದೆ. ಈ ಎಲ್ಲ ಅಭಿವೃದ್ಧಿ ಕಾಮಗಾರಿಗಳನ್ನು ಚಾಲನೆ ನೀಡೋದನ್ನ ತಾವು ನೋಡ್ತಾ ಇದ್ದೀವಿ. ಆದರೆ ಇದೆಲ್ಲವೂ ಸಾಲದು, ಇನ್ನಷ್ಟು ಕೆಲಸಗಳನ್ನು ಮಾಡುವಂಥದ್ದಿದೆ. ನಾಲ್ಕು ವರ್ಷದ ಅವಧಿಯಿಂದ ಈ ಸರ್ಕಾರದ ಬಾಕಿ ಇದೆ. ನಿಮ್ಮ ಆಶೀರ್ವಾದದಿಂದ ನಾನು ಕೂಡ ಶಾಸಕನಾಗಿ ನಾಲ್ಕು ವರ್ಷದ ಅವಧಿ ಈ ಅವಧಿಯಲ್ಲಿ ಬಡವರ ಪರ ಇರುವಂಥ ಎಲ್ಲ ಕಾರ್ಯಕ್ರಮಗಳನ್ನ, ಅವರಿಗೆ ಮನ ಕೊಡುವಂಥ ಕೆಲಸ ಇರ್ಬೋದು, ನೀರು ಕೊಡುವಂಥ ಕೆಲಸ ಇರ್ಬೋದು, ವಿದ್ಯುತ್ ಶಕ್ತಿ ಕೊಡುವಂಥ ಕೆಲಸ ಇರ್ಬೋದು, ರಸ್ತೆಗಳು ಕೊಡುವಂಥ ಕೆಲಸ ಇರ್ಬೋದು, ಇದೆಲ್ಲವನ್ನ ಬಹಳ ಪ್ರಾಮಾಣಿಕವಾಗಿ ಹೆಚ್ಚು ಬದ್ಧತೆಯಿಂದ ಮಾಡುವಂಥ ಕೆಲಸವನ್ನ ನಾನು ಇನ್ನು ಬರುವಂಥ ನಾಲ್ಕು ವರ್ಷದಲ್ಲಿ ಮಾಡಿ ತೋರಿಸ್ತೇನೆ ಅಂತ ಹೇಳುವಂಥ ಮಾತನ್ನು ನಿಮ್ಗೆ ಇವತ್ತು ಹೇಳಲಿಕ್ಕೆ ಬಯಸ್ತೀನಿ. ನಾನು ಅವರ ಭಾಷಣ ಕೇಳ್ತಾ ಇದ್ದೀನಿ ಚುನಾವಣೆ ಪ್ರಚಾರದಲ್ಲಿ. ನಾವು ಬಂದು ಮನೆ ಮನೆ ಬಾಗಿಲಿಗೆ ಒಂದೊಂದು ಮತವನ್ನ ಕೂಡ ನಾವು ಮಾಡುವಂಥ ಕೆಲಸ, ನಾವು ಮಾಡುವಂಥ ಅಭಿವೃದ್ಧಿ, ನಾವು ಬಡವರ ಕಣ್ಣೀರನ್ನು ಒರೆಸುವಂಥದ್ದೆಲ್ಲ ಮಾಡಿರುವಂಥ ಸ್ಪಂದನೆ, ಇದರ ಆಧಾರದ ಮೇಲೆ ಮತ ಕೊಡಿ ಅಂತ ಕೇಳ್ತಾ ಇದ್ದೀನಿ. ಒಂದೇ ಒಂದು ಮಾತು ಕೂಡ ಅವರ ಅಭ್ಯರ್ಥಿ ಆಗ್ಲಿ, ಇಲ್ಲಿ ಚುನಾವಣೆ ಪ್ರಚಾರ ಮಾಡ್ತಾ ಇರೋರಾಗ್ಲಿ, ನಿಮ್ಮ ಬಗ್ಗೆ, ನಿಮ್ಮ ಅಭಿವೃದ್ಧಿಯ ಬಗ್ಗೆ, ಈ ಕ್ಷೇತ್ರದ ಅಭಿವೃದ್ಧಿಯ ಬಗ್ಗೆ ಆಡಿರೋದು ಯಾರು ಕೇಳಿಸ್ಕೊಂಡಿದ್ದೀರಾ? ಒಂದೇ ಒಂದು ಮಾತು. ಇದು ಯಾವ ರೀತಿಯಾದಂಥ ಚುನಾವಣೆ? ನೀವು ಮಾಡಿರುವಂಥ ಕೆಲಸ ಏನು? ನೀವು ಮುಂದಕ್ಕೆ ಮಾಡುವಂಥ ಕೆಲಸ ಏನು? ಬಡವರ ಪರ ನೀವು ರೂಪಿಸುವಂಥ ನೀತಿ ಏನು? ಕೇಂದ್ರದಲ್ಲಿ ಹತ್ತು ವರ್ಷ ಆಡಳಿತ ಮಾಡಿದಾಗ ಅವ್ರು ಕೊಟ್ಟಂಥ ಕಾರ್ಯಕ್ರಮಗಳೇನು? ಇದನ್ನ ಹೇಳಿ ಮತವನ್ನು ಕೇಳಿ. ಅದನ್ನು ಬಿಟ್ಟು ಧರ್ಮ, ಧರ್ಮವನ್ನ ಧರ್ಮದ ವಿರುದ್ಧ ಎತ್ತುಕಟ್ಟುವಂಥ ಕೆಲಸ, ಜಾತಿಯನ್ನ ಜಾತಿಯ ವಿರುದ್ಧ ಎತ್ತುಕಟ್ಟುವಂಥ ಕೆಲಸ, ಶ್ರೀಮಂತರನ್ನ ಬಡವರ ವಿರುದ್ಧ, ಬಡವರನ್ನ ಶ್ರೀಮಂತರ ವಿರುದ್ಧ ಎತ್ತಿಕಟ್ಟಿ ಸಮಾಜದಲ್ಲಿ ಒಡಕನ್ನು ತಂದು ರಾಜಕಾರಣವನ್ನು ಮಾಡ್ತಾ ಇದ್ದೀರಲ್ಲ, ಈ ರಾಜಕಾರಣವನ್ನ ಈ ರಾಜ್ಯದ ಜನತೆ, ಈ ದೇಶದ ಜನತೆ ಧಿಕ್ಕರಿಸ್ತಾರೆ, ನಿಮಗೆ ಸೋಲಿಸ್ತಾರೆ ಅಂತ ಹೇಳುವಂತ ಮಾತನ್ನು ಇವತ್ತು ಬಹಳ ಸ್ಪಷ್ಟವಾಗಿ ನಾನು ಹೇಳಲಿಕ್ಕೆ ಬಯಸ್ತಾ ಇದ್ದೀನಿ. ರಸ್ತೆಗಳಿಗೆ ಇಪ್ಪತ್ತೊಂಬತ್ತು ಕೋಟಿ ರೂಪಾಯಿ ಬರೀ ಗ್ರಾಮೀಣ ರಸ್ತೆಗಳಿಗೆ ಕೊಟ್ಟಿದ್ದೇವೆ. ಆದರೆ ಇಪ್ಪತ್ತೈದು ವರ್ಷಗಳ ನಿರ್ಲಕ್ಷ್ಯ, ಕ್ಷೇತ್ರದಲ್ಲಿ ಯಾವುದೇ ಕೆಲಸಗಳಾಗಲಿಲ್ಲ, ಜನರಿಗೆ ಸ್ಪಂದನೆ ಆಗಲಿಲ್ಲ, ಬಡ ಜನರು ಯಾರ ಹತ್ರ ಹೋಗ್ಲಿಕ್ಕೆ ಎಟುಕುವಂತ ಜನನಾಯಕರು ಅವರು ಸಿಗ್ಲಿಲ್ಲ. ತಮ್ಮ ಹಲವಾರು ಸಮಸ್ಯೆಗಳಿಗೆ ಇವತ್ತು ಜನ ಬರ್ತಾ ಇದ್ದಾರೆ ನನ್ನ ಹತ್ರ. ನೇರವಾಗಿ ನನ್ನ ಮನೆ ಬಾಗಿಲು ಯಾವತ್ತೂ ಕೂಡ ತೆರೆದಿದೆ, ಬರ್ತಾ ಇದ್ದಾರೆ, ಸಮಸ್ಯೆಗಳನ್ನು ಹೇಳ್ತಾ ಇದ್ದಾರೆ. ಕೆಲವು ಸಮಸ್ಯೆಗಳು ಬಗೆಹರಿಸಲಿಕ್ಕೆ ಸಾಧ್ಯನೇ ಇಲ್ಲ. ಕಾಲಿಲ್ಲದವರು ಕಾಲು ಕೊಡಿ ಅಂತಾರೆ, ಕಣ್ಣಿಲ್ಲದವರು ಕಣ್ಣು ಕೊಡಿ ಅಂತಾರೆ. ಆದರೆ ಅದು ಅವರ ನಿರೀಕ್ಷೆ, ಅವರು ನನ್ನ ಮೇಲೆ ಮತ್ತು ಕಾಂಗ್ರೆಸ್ ಪಕ್ಷದ ಮೇಲೆ ಇಟ್ಟಿರುವಂಥ ಅಭಿಮಾನ. ನಾನೆಲ್ಲರಿಗೂ ಕೂಡ ಪೂರಕವಾಗಿ ಮಾನವೀಯತೆಯಿಂದ ಸ್ಪಂದನೆಯನ್ನು ಮಾಡುವಂಥ ಕೆಲಸವನ್ನು ಮಾಡ್ತಾ ಇದ್ದೇನೆ, ಮುಂದಕ್ಕೂ ಕೂಡ ಮಾಡ್ತೇನೆ. ಯಾಕಂದ್ರೆ ತಾವು ಈಗಾಗಲೇ ನಾನು ಹೇಳ್ದಂಗೆ ನೀವು ಕೊಟ್ಟಂಥ ಬೆಂಬಲವನ್ನ ಯಾವತ್ತೂ ಕೂಡ ಮರೀಲಿಕ್ಕೆ ಸಾಧ್ಯನೇ ಇಲ್ಲ. ಅದರ ಋಣವನ್ನ ಕೂಡ ನಾನು ತೀರ್ಸೇ ತೀರಿಸ್ತೀನಿ ಅಂತ ಹೇಳುವಂಥ ಮಾತನ್ನು ಇವತ್ತು ತಮ್ಗೆ ಹೇಳ್ತಾ ಇದ್ದೀನಿ. ಆದರೆ ದಾರಿ ತಪ್ಪಿಸುವಂಥ ರಾಜಕಾರಣವನ್ನು ನಾವು ಮರೀಲಿಕ್ಕೆ ಸಾಧ್ಯ ಇಲ್ವಲ್ಲ. ಯಾಕಂದ್ರೆ ನಾವು ಬಿಟ್ಬಿಟ್ರೆ ನಿಮ್ ದಾರಿ ತಪ್ಪಿಸ್ತಾರೆ ರಾತ್ರಿ ಬಂದು.
ಇಲ್ಲೊಬ್ರು ಸಂಸದರಿದ್ದರು, ಹತ್ತು ವರ್ಷ ಅವರು ಸಂಸದರಾಗಿ ತಮ್ಮ ಆಡಳಿತವನ್ನು ನಡೆಸಿದ್ರು. ಚುನಾವಣೆಯಲ್ಲಿ ಅವರಿಗೆ ಈಗ ಟಿಕೆಟ್ ಕೊಟ್ಟಿಲ್ಲ, ಪ್ರತಾಪ್ ಸಿಂಹ ಟಿಕೆಟ್ ಕೊಟ್ಟಿಲ್ಲ ಅವರು ಬಿಜೆಪಿಯಿಂದ. ಟಿಕೆಟ್ ನಿರಾಕರಿಸೋಕ್ಕಿಂತ ಮೊದಲು ಒಂದು ಸಂದರ್ಶನದಲ್ಲಿ ಅವ್ರು ಹೇಳಿದ್ದಾರೆ, ನಾನು ಹತ್ತು ವರ್ಷ ಕೊಡಗಿಗೆ ಏನನ್ನೂ ಮಾಡಲಿಲ್ಲ. ನಾನು ಹೇಳ್ತಾ ಇರೋದಲ್ಲ ಇದು, ಪ್ರತಾಪ್ ಸಿಂಹನವರು ಅಧಿಕೃತವಾಗಿ ದಾಖಲೆಯಲ್ಲಿ ಹೇಳಿದ್ದಾರೆ, ನಾನು ಹತ್ತು ವರ್ಷ ಕೊಡಗಿಗೆ ಏನೂ ಮಾಡ್ಲಿಕ್ಕೆ ಸಾಧ್ಯ ಆಗಲಿಲ್ಲ, ನನಗೆ ಕ್ಷಮಿಸಿ, ಮುಂದೆ ಅವಕಾಶ ಸಿಕ್ಕಿದಾಗ ಖಂಡಿತವಾಗಿ ಕೊಡಗಿನ ಜನತೆಯ ಸೇವೆಯನ್ನು ಮಾಡ್ತೀನಿ ಅಂತ. ಅವ್ರು ಮಾಡಲ್ಲ, ಅದಕ್ಕೆ ಅವ್ರನ್ನ ತೆಗೆದೇ ಬಿಟ್ರು. ಮಾಡದಿದ್ದ ಮೇಲೆ ಈ ಹತ್ತು ವರ್ಷ ನೀವು ಯಾವ ಆಧಾರದ ಮೇಲೆ ಇವತ್ತು ಬಂದು ಲೋಕಸಭಾ ಚುನಾವಣೆಯಲ್ಲಿ ಬಿಜೆಪಿಗೆ ಮತ ಕೊಡಿ ಅಂತ ಕೇಳ್ತಾ ಇದ್ದೀರಾ ಅಂತ ಹೇಳುವಂಥ ಪ್ರಶ್ನೆಯನ್ನ ನಿಮ್ಮ ಪರವಾಗಿ ನಾನು ಕೇಳ್ತಾ ಇದ್ದೀನಿ. ನಿಮ್ಮ ಬಾಗಿಲಿಗೆ ಬಂದಾಗ ನೀವು ಕೂಡ ಅವ್ರನ್ನ ಕೇಳಬೇಕು, ಅವ್ರನ್ನ ಕೇಳಬೇಕು ನೀವು. ಹತ್ತು ವರ್ಷ ನಿಮ್ಮ ಸಂಸದರನ್ನ ನಾವು ಆಯ್ಕೆ ಮಾಡಿ ಕಳಿಸಿದ್ವಿ, ಅವ್ರು ಹೇಳ್ತಾರೆ ನಾನು ಏನು ಕೆಲಸವನ್ನು ಮಾಡಲಿಲ್ಲ ಅಂತ. ನೀವು ಯಾವ ಆಧಾರದ ಮೇಲೆ ಇವತ್ತು ಬರ್ತಾ ಇದ್ದೀರಾ? ಯಾವ ಆಧಾರದ ಮೇಲೆ ಬರ್ತಾ ಇದ್ದೀರಾ? ನಾವು ಐದು ಗ್ಯಾರಂಟಿಗಳನ್ನ ಕೇವಲ ಮೂರು ತಿಂಗಳಲ್ಲಿ ಅನುಷ್ಠಾನಕ್ಕೆ ತಂದು ಕೂಡ ನಿಮ್ಮ ಹತ್ರ ಮತದ ಮತದಾನವನ್ನ ಮಾಡಿ ಅಂತ ಕೇಳಿದಾಗ ಎಲ್ಲೋ ಒಂದ್ ಕಡೆ ಒಂದು ಆತಂಕ ಇದೆ, ಬಹುಶಃ ನಿಮ್ಮ ನಿರೀಕ್ಷೆ ಮುಟ್ಟೋಷ್ಟು ಕೆಲಸ ನಾವು ಮಾಡ್ಲಿಲ್ವೇನೋ ಅಂತ. ಈ ರೀತಿಯಾದಂಥ ರಾಜಕಾರಣ ನಾವು ಮಾಡೋದು, ಈ ರೀತಿಯಾದಂಥ ಜನಸೇವೆ ನಾವು ಮಾಡೋದು, ಏನನ್ನೂ ಮಾಡಿಲ್ಲ ಅಂತ ಒಪ್ಕೊಂಡು ಮತ್ತೆ ನಾಚಿಕೆ ಇಲ್ಲದೆ ನಿಮ್ಮ ಮನೆ ಬಾಗಿಲಿಗೆ ಬರ್ತಾ ಇದ್ದಾರಲ್ಲ ಮತ ಕೇಳ್ಕೊಂಡು, ಇವ್ರನ್ನ ಓಡಿಸ್ಬೇಕು. ಏನ್ ಕೆಲಸ ಮಾಡಿದ್ದೀರಾ, ನಮ್ಗೇನ್ ಅಭಿವೃದ್ಧಿಯನ್ನು ಮಾಡಿದ್ದೀರಾ, ನಮ್ಮ ಹಸಿವಿಗೆ ಏನನ್ನು ಕೊಟ್ಟಿದ್ದೀರಾ, ನಮ್ಗೆ ಓದ್ಲಿಕ್ಕೆ ವಿದ್ಯುತ್ ಶಕ್ತಿ ಕೊಟ್ಟಿದ್ದೀರಾ ಕೇಳುವಂಥ ಪ್ರಶ್ನೆ ಇದು. ಇದರ ಆಧಾರದ ಮೇಲೆ ಚುನಾವಣೆ ನಡಿಬೇಕು ಸ್ನೇಹಿತರೆ. ಇವತ್ತು ಭಾವನೆಗಳ ಆಧಾರದ ಮೇಲಲ್ಲ. ಭಾವನೆಗಳಿಂದ ನಮ್ಗೆ ಅನ್ನ ಸಿಕ್ಕೋದಿಲ್ಲ, ಭಾವನೆಯಿಂದ ನಮಗೆ ಉದ್ಯೋಗ ಸಿಕ್ಕೋದಿಲ್ಲ, ಭಾವನೆಗಳಿಂದ ನಮ್ಮ ಮಕ್ಕಳ ಭವಿಷ್ಯ ಉಜ್ವಲ ಆಗಕ್ಕೆ ಸಾಧ್ಯ ಇಲ್ಲ, ಭಾವನೆಗಳಿಂದ ಬಹಳ ಮುಖ್ಯವಾಗಿ ಸಮಾನತೆ ಸಿಗ್ಲಿಕ್ಕೆ ಸಾಧ್ಯ ಇಲ್ಲ. ಸಮಾನತೆಯ ಸಿಗ್ಬೇಕಂದ್ರೆ ಜನಪರ ನಾವು ಇವತ್ತು ಆರ್ಥಿಕವಾಗಿ ಭದ್ರತೆಯನ್ನೇನು ಕೊಡ್ತಾ ಇದ್ದೀವಿ, ಸಾಮಾಜಿಕವಾದಂಥ ಭದ್ರತೆಯನ್ನೇನು ಬಡವರಿಗೆ ಇವತ್ತು ಕೊಡ್ತಾ ಇದ್ದೀವಿ, ಧೈರ್ಯವಾಗಿ ಅವರು ಕೂಡ ಸಮಾಜದಲ್ಲಿ ಪ್ರಶ್ನೆ ಮಾಡುವಂಥ ಅವಕಾಶಗಳನ್ನೇನು ಕೊಡ್ತಾ ಇದ್ದೀವಿ, ಅದರಿಂದ ಮಾತ್ರ ತರ್ಲಿಕ್ಕೆ ಸಾಧ್ಯ ಆಗುತ್ತೆ. ಸಮಾನತೆ ಬಂದ್ರೆ ಮಾತ್ರ ತಮ್ಮೆಲ್ಲರ ಮಕ್ಕಳು ಮುಂದಿನ ದಿವಸದಲ್ಲಿ ಒಳ್ಳೆ ಒಳ್ಳೆ ಹುದ್ದೆಗಳನ್ನ, ಅವಕಾಶಗಳನ್ನ ಕಲ್ಪಿಸ್ಕೊಳ್ಳೋಕೆ ಸಾಧ್ಯ ಆಗುತ್ತೆ. ಇಲ್ಲಾಂದ್ರೆ ಸಾಧ್ಯನೇ ಇಲ್ಲ. ಇಲ್ಲಾಂದ್ರೆ ಇವತ್ತು ಭಾವನೆಯನ್ನು ಕೆರಳಿಸಿ ಮಾರನೇ ದಿನದ ಇವ್ರು ಪತ್ತೆನೇ ಇರೋದಿಲ್ಲ, ಪತ್ತೆನೇ ಇರೋದಿಲ್ಲ ಇವರು. ನೀವು ಭಾವನಾತ್ಮಕವಾಗಿ ಕೆದರಿಸಿ ನಿಮ್ಮನ್ನ ಚೆಲ್ಲಾಟವನ್ನಾಡಿ ಇವರು ಜಾಗ ಖಾಲಿ ಮಾಡಿಬಿಡ್ತಾರೆ. ನೀವು ಅದರ ಆಧಾರದ ಮೇಲೆ ಮತದಾನ ಮಾಡಿದ್ರೆ ಸೋಲು ನಿಮ್ದಾಗ್ತದೆ. ಅದರಿಂದ ದಯವಿಟ್ಟು ತಾವು ಯಾರು ಕೂಡ ಇದಕ್ಕೆ ಅವಕಾಶವನ್ನ ಮಾಡಲ್ಲ, ನನಗೆ ಸಂಪೂರ್ಣವಾದಂಥ ವಿಶ್ವಾಸ ಇದೆ. ಆದರೂ ಕೂಡ ತಮ್ಮಲ್ಲಿ ಕಳಕಳಿಯಿಂದ ಮನವಿಯನ್ನು ಮಾಡ್ತಾ ಇದ್ದೀನಿ, ಇವರ ಸುಳ್ಳು ಪ್ರಚಾರಕ್ಕೆ ಅವಕಾಶ ಕೊಡಬೇಡಿ. ಕಾಂಗ್ರೆಸ್ ನಿಮ್ಮ ಪರ ನಿಂತಿದೆ, ಕಾಂಗ್ರೆಸ್ ನಿಮ್ಮ ಪರ ಯೋಜನೆಯನ್ನು ರೂಪಿಸಿದೆ, ಕಾಂಗ್ರೆಸ್ ನಿಮ್ಮ ಪರ ನೀತಿಯನ್ನು ರೂಪಿಸಿದೆ, ಕಾಂಗ್ರೆಸ್ ನಿಮ್ಮ ಪರ ಕಾರ್ಯಕ್ರಮವನ್ನು ತಂದಿದೆ. ಅವ್ರಿಗೆ ಬೆಂಬಲಿಸುವಂಥ ಕೆಲಸವನ್ನು ಈ ಲೋಕಸಭಾ ಚ-, ಚುನಾವಣೆಯಲ್ಲಿ ಮಾಡಿ ನಮ್ಮ ಅಭ್ಯರ್ಥಿಯನ್ನ ಗೆಲ್ಲಿಸುವಂಥ ಕೆಲಸವನ್ನು ಮಾಡಿ ಅಂತ ತಮ್ಮಲ್ಲಿ ಕಳಕಳಿಯಿಂದ ಮನವಿಯನ್ನ ಮಾಡ್ತಾ ಇದ್ದೀನಿ.
ನಮ್ಮ ಅಭ್ಯರ್ಥಿ ಬಹಳ ಒಬ್ಬ ಸರಳ ಸಾಮಾನ್ಯ ವ್ಯಕ್ತಿ, ಒಬ್ಬ ಇಂಜಿನಿಯರ್ ಆಗಿದ್ದಾರೆ. ನಾನೊಬ್ಬ ವಕೀಲನಾಗಿದ್ದೇನೆ. ಆ ಕಡೆ ಮಡಿಕೇರಿನಲ್ಲಿ ಒಬ್ಬ ವೈದ್ಯ ಇದ್ದಾನೆ. ಒಬ್ಬ ಇಂಜಿನಿಯರ್ ಬಂದರೆ ಒಂದು ಸಮಗ್ರ ಅಭಿವೃದ್ಧಿಯನ್ನು ನಾವೇನು ಕಲ್ಪನೆಯನ್ನು ಕಂಡಿದ್ದೇವೆ ಅದನ್ನು ಮಾಡ್ಲಿಕ್ಕೆ ಸಾಧ್ಯ ಆಗ್ತದೆ. ಅದರಿಂದ ತಾವು ದಯವಿಟ್ಟು ಅವರಿಗೆ ಮತದಾನವನ್ನು ಹೆಚ್ಚಿನ ಸಂಖ್ಯೆಯಲ್ಲಿ ಬಂದು ಭಾಗವಹಿಸಬೇಕು. ತಾವು ಭಾಗವಹಿಸಿ ಮತದಾನವನ್ನು ಕೊಟ್ಟು ಅವ್ರನ್ನ ಗೆಲ್ಲಿಸಿ ಅಂತ ತಮ್ಮಲ್ಲಿ ಪ್ರಾರ್ಥನೆಯನ್ನು ಮಾಡ್ತಾ ಇದ್ದೀನಿ. ನಾವು ಇವತ್ತು ಭಾರತೀಯ ಜನತಾ ಪಕ್ಷದವರ ಪ್ರಜಾಪ್ರಭುತ್ವ ವಿರೋಧ ನೀತಿಯನ್ನ ನೋಡಬೇಕಂದ್ರೆ ಅವರ ಅಭ್ಯರ್ಥಿ ಕಡೆ ತಿರುಗಿದ್ರೆ ಸಾಕು. ಒಬ್ಬ ರಾಜ ಪರಂಪರೆ ಅವ್ರನ್ನ ಕೊಟ್ಟಿದ್ದಾರೆ. ರಾಜರ ಆಡಳಿತ ಮಾಡ್ಲಿಕ್ಕೆ ಮತ್ತೊಮ್ಮೆ ಅವಕಾಶ ಕೊಟ್ಟರೆ ಬಹುಶಃ ನಮ್ಮ ಸಂವಿಧಾನ ಶಿಲ್ಪಿ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರು ಮತ್ತೆ ಎದ್ದು ಬಂದು ನಮ್ಮ ಕಪಾಳಿಗೆ ಹೊಡಿತಾರೆ. ಖಂಡಿತವಾಗಿ ಹೇಳ್ತಾ ಇದ್ದೀನಿ ನಾನು. ಯಾಕಂದ್ರೆ ಇಲ್ಲಿ ಪ್ರಜಾಪ್ರಭುತ್ವ ಇರಬೇಕು, ಇಲ್ಲಿ ಮೂಲಭೂತ ಹಕ್ಕುಗಳು ಪ್ರತಿಯೊಬ್ಬ ನಾಗರಿಕನಿಗೆ ಸಿಗಬೇಕು ಮತ್ತು ವಯಸ್ಸಿನ ಆಧಾರದ ಮೇಲೆ ಮತದಾನ ಮಾಡ್ಲಿಕ್ಕೆ ಹಕ್ಕನ್ನು ಕೊಡಬೇಕು. ರಾಜರಿದ್ದಂಥ ಸಂದರ್ಭದಲ್ಲಿ ಮತದಾನ ಇಲ್ಲ. ಬ್ರಿಟಿಷರು ನಡೆಸಿದಂಥ ಸರ್ಕಾರದಲ್ಲಿ, ಸರ್ಕಾರಗಳ ಸಂದರ್ಭದಲ್ಲಿ ಮತದಾನ ಎಲ್ಲರಿಗೂ ಅವಕಾಶ ಇಲ್ಲ, ಬರೀ ವಿದ್ಯಾವಂತರಿಗೆ ಮಾತ್ರ ಇತ್ತು. ಯಾರು ಪದವೀಧರರಿದ್ದಾರೆ ಮತ್ತು ಇನ್ಕಮ್ ಟ್ಯಾಕ್ಸ್ ಕಟ್ತಾ ಇದ್ದಾರೆ ಅವ್ರು ಮಾತ್ರ ಮತದಾನ. ಬಹಳ ದೊಡ್ಡ ಮಹತ್ವದ ಬದಲಾವಣೆಯನ್ನು ಸಂವಿಧಾನದ ಅಡಿಯಲ್ಲಿ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರು ಮತ್ತು ಅವತ್ತು ಸಂವಿಧಾನ ಅಂತ ಕೊಟ್ಟಂಥ ಎಲ್ಲ ಮಹಾನ್ ಚೇತನಗಳು ಕೊಟ್ಟಂಥದ್ದು ಏನು ಅಂತ ಹೇಳಿದ್ರೆ, ಪ್ರತಿಯೊಬ್ಬ ನಾಗರಿಕನಿಗೆ ಅವನು ಹದಿನೆಂಟು ವರ್ಷ ದಾಟಿದ ತಕ್ಷಣ ಮತದಾನದ ಹಕ್ಕು, ಎಲ್ಲ ನಾಗರಿಕರು ಕೂಡ ಮತದಾನದ ಹಕ್ಕು. ಅವರು ವಿದ್ಯಾವಂತರೋ, ಉದ್ಯೋಗ ಇದೆಯೋ, ಪದವಿ ಇದೆಯೋ, ಇನ್ಕಮ್ ಟ್ಯಾಕ್ಸ್ ಕಟ್ತಾ ಇದ್ದಾರೋ, ಕಟ್ತಾ ಇಲ್ವೋ, ಇದು ಯಾವುದು ಕೂಡ ಅವ್ರ ಲೆಕ್ಕಕ್ಕಿಟ್ಟಿಲ್ಲ. ಇದಕ್ಕಿಂತ ದೊಡ್ಡ ಹಕ್ಕು ಇನ್ನೊಂದು ಕೊಡ್ಲಿಕ್ಕೆ ಸಾಧ್ಯ ಇಲ್ಲ. ಆದರೆ ಈ ಹಕ್ಕನ್ನು ಎಲ್ಲ ಮತಕ್ಕೆ, ಇವತ್ತು ನನ್ನ ಮತ ಇರ್ಬೋದು, ನಿಮ್ಮ ಮತ ಇರ್ಬೋದು, ಪ್ರಧಾನಿಗಳ ಮತ ಇರ್ಬೋದು, ಅದಾನಿ ಇರ್ಬೋದು, ಅಥವಾ ನಮ್ಮ ಮುಖ್ಯಮಂತ್ರಿಗಳಾದಂಥ ಸಿದ್ದರಾಮಯ್ಯ ಇರ್ಬೋದು, ಎಲ್ಲರ ಮತಕ್ಕೂ ಒಂದೇ value, one vote one value. ಇದನ್ನು ತಂದಂಥವರೇ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರು. ಅದರಿಂದ ಈ ಮತವನ್ನು ಈ ಮತವನ್ನು ಬಹಳ ಗಂಭೀರವಾಗಿ ಚಿಂತನೆಯಿಂದ ತಾವು ಚಲಾಯಿಸಬೇಕು ಅಂತ ತಮ್ಮಲ್ಲಿ ಮನವಿಯನ್ನು ಮಾಡ್ತಾ ಇದ್ದೇನೆ. ರಾಜ ಪರಂಪರೆಯನ್ನು ನಾವು ಒಪ್ಪದೆ ರಾಜ ಪದ್ಧತಿಯನ್ನು ತಿರಸ್ಕರಿಸಿ ಪ್ರಜಾಪ್ರಭುತ್ವವನ್ನು ಸ್ವೀಕಾರ ಮಾಡಿದಂಥ ದೇಶ ಇದು. ಅದನ್ನು ಸ್ವೀಕಾರ ಮಾಡಿರೋದ್ರಿಂದ ನಮಗೆ ಇವತ್ತು ಮೂಲಭೂತ ಹಕ್ಕುಗಳು ಹಾಗೆ ಮತದಾನದ ಹಕ್ಕು ಕೂಡ ಸಿಕ್ಕಿದೆ. ಈ ಮತದಾನದ ಹಕ್ಕನ್ನು ಕಳ್ಕೊಳ್ಳುವಂಥ ಪರಿಸ್ಥಿತಿಗೆ ಮತ್ತೆ ತಗೊಂಡು ಹೋಗ್ತಾ ಇದ್ದಾರೆ. ನಾನು ಇಲ್ಲಿ ಮನೆ ಮಾಡಿ ದಿನ ಬೆಳಗ್ಗೆಯಿಂದ ರಾತ್ರಿವರೆಗೂ ಜನರ ಭೇಟಿ ಮಾಡಿದ್ರು ಕೂಡ ಎಲ್ಲೋ ಒಂದು ಕಡೆ ಪಾಪ ಜನರ ಸೇವೆ ಸಾಕಷ್ಟು ಆಗ್ತಾ ಇಲ್ವೇನೋ ಅಂತ ಹೇಳುವಂಥ ಭಯ, ಒಂದು ಆತಂಕ ನನಗೆ ದಿನ ರಾತ್ರಿ ಕಾಡ್ತದೆ. ಇದಿದ್ರೂ ಕೂಡ ಇವತ್ತು ಅರಮನೆ ಒಳಗಡೆ ಹೋಗಿ ನಾವು ಜನರ ಸೇವಕರನ್ನು ಭೇಟಿ ಮಾಡ್ಲಿಕ್ಕೆ ಸಾಧ್ಯ ಇದೆಯಾ? ಅರಮನೆಗೆ ಹೋಗ್ಬೇಕಂದ್ರೆ ಮುನ್ನೂರು ರೂಪಾಯಿ ಟಿಕೆಟ್ ಅಂತ ಹೇಳ್ತಾರೆ ಮೊನ್ನೆ ಯಾರು, ನಾನು ಹೋಗಿಲ್ಲ. ನಾನು ಹೋದ್ರೂ ಮುನ್ನೂರು ರೂಪಾಯಿ ಟಿಕೆಟ್ ಹೋಗಿ ಮಾಡೋಕ್ಕಾಗತ್ತ ಕೆಲಸ?
ನಮಗೊಬ್ಬ ಜನಸಾಮಾನ್ಯ ಬೇಕು, ದಿನನಿತ್ಯ ನಿಮ್ಮ ಸಮಸ್ಯೆಗಳಿಗೆ ಸ್ಪಂದಿಸಿ ಕೈಗೆ ಸಿಕ್ಕುವಂಥವ್ರು ಬೇಕು. ನಮ್ಮ ಅಭ್ಯರ್ಥಿ ಅಂಥವ್ರು ಅಂಥವ್ರನ್ನ ನಾವು ಪಕ್ಷದವ್ರು ಆಯ್ಕೆ ಮಾಡಿ ಇವತ್ತು ಅಭ್ಯರ್ಥಿಯಾಗಿ ನಿಮ್ಮ ಮುಂದೆ ಕಳಿಸಿದ್ದೇವೆ. ದಯವಿಟ್ಟು ತಾವೆಲ್ಲರೂ ಮತ್ತೊಮ್ಮೆ ಕೈ ಜೋಡಿಸಿ ಕಳಕಳಿಯಿಂದ ಪ್ರಾರ್ಥನೆಯನ್ನು ಮಾಡ್ತಾ ಇದ್ದೀನಿ. ಹೆಚ್ಚಿನ ಸಂಖ್ಯೆಯಲ್ಲಿ ನಮ್ಮ ಅಭ್ಯರ್ಥಿ, ಕಾಂಗ್ರೆಸ್ ಪಕ್ಷದ ಅಭ್ಯರ್ಥಿಗೆ ಮತವನ್ನು ಕೊಟ್ಟು ಅವ್ರನ್ನ ಗೆಲ್ಲಿಸ್ಕೊಡುವಂಥ ಕೆಲಸವನ್ನು ಮಾಡಿ ಪ್ರಜಾಪ್ರಭುತ್ವವನ್ನು ರಕ್ಷಿಸಿ, ನಮ್ಮ ಸಂವಿಧಾನವನ್ನು ರಕ್ಷಿಸಿ, ನಮ್ಮ ಸಂವಿಧಾನ ಅಡಿಯಲ್ಲಿ ಸಿಗಬೇಕಿರುವಂಥ ಸಮಾನತೆಯ ಹೋರಾಟ ಏನು ನಡೀತಾ ಇದೆ ಆ ಹೋರಾಟಕ್ಕೆ ಸ್ಪಂದನೆಯನ್ನು ಕೊಟ್ಟು ಇವತ್ತು ಕಾಂಗ್ರೆಸ್ ಪಕ್ಷವನ್ನು ಗೆಲ್ಲಿಸಿ ಅಂತ ತಮ್ಮಲ್ಲಿ ಕಳಕಳಿಯಿಂದ ಪ್ರಾರ್ಥನೆಯನ್ನು ಮಾಡಿ, ಇನ್ನು ನಾಲ್ಕು ವರ್ಷದ ಅವಧಿ ಇನ್ನು ನಾಲ್ಕು ವರ್ಷದ ಅವಧಿ ನಮಗೆ ಬಾಕಿ. ನಮ್ಮ ಸರ್ಕಾರ, ನಾನು, ನಮ್ಮ ಎಲ್ಲ ಶಾಸಕರು ಕೂಡ ಸತತವಾಗಿ ಇಲ್ಲಿರುವಂಥ ನಾಲ್ಕು ವರ್ಷದಲ್ಲಿ ನಿಮ್ಮ ಸೇವೆಯಲ್ಲಿ ತೊಡಗಿಸಿ ಬಹಳಷ್ಟು ಸಮಸ್ಯೆಗಳಿಗೆ ಈಗಾಗಲೇ ನಾವೇನು ಬಗೆಹರಿಸುವಂಥ ಕಾರ್ಯಕ್ರಮಗಳನ್ನು ರೂಪಿಸಿದ್ದೇವೆ. ಅದನ್ನೆಲ್ಲವನ್ನ ಚಾಲನೆ ಕೊಟ್ಟು ವಸತಿ, ಕುಡಿಯೋ ನೀರು, ವಿದ್ಯುತ್ ಶಕ್ತಿ, ರಸ್ತೆ ಇದೆಲ್ಲವನ್ನ ಕಲ್ಪಿಸುವಂಥ ಕೆಲಸವನ್ನ ಖಂಡಿತವಾಗಿ ಮಾಡ್ತೇವೆ. ಜೊತೆಗೆ ಇಲ್ಲಿ ಸಹಕರಿಸಿ, ಬೆಂಬಲಿಸಿ ಈ ವಿಧಾನಸಭಾ ಕ್ಷೇತ್ರದಲ್ಲಿ ಆಗ್ತಾ ಇರುವಂತಹ ಅಭಿವೃದ್ಧಿಗೆ ಕೈ ಜೋಡಿಸಿ ಅಂತ ತಮ್ಮಲ್ಲಿ ಕಳಕಳಿಯಿಂದ ಪ್ರಾರ್ಥನೆ ಮಾಡಿ ಕಾಂಗ್ರೆಸ್ ಪಕ್ಷಕ್ಕೆ ಮತ ನೀಡಿ ತಮ್ಮಲ್ಲಿ ಮತ್ತೊಮ್ಮೆ ಕೇಳಿ ನಮಗೆಲ್ಲರಿಗೂ ಕೂಡ ವಂದಿಸಿ ನನ್ನ ಮಾತನ್ನು ಮುಗಿಸ್ತಾ ಇದ್ದೀನಿ. ಜೈ ಹಿಂದ್, ಜೈ ಕರ್ನಾಟಕ, ಜೈ ಕಾಂಗ್ರೆಸ್. ಬೋಲೋ ಕಾಂಗ್ರೆಸ್ ಪಾರ್ಟಿ ಕಿ, ಬೋಲೋ ಕಾಂಗ್ರೆಸ್ ಪಾರ್ಟಿ ಕಿ. ಧನ್ಯವಾದ.
ನಾನು ನಿಮ್ಮ ಜಗದೀಶ್, ಕೊಡಗು ಧ್ವನಿ ಡಿಜಿಟಲ್ ಮೀಡಿಯಾದಿಂದ. ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡಿ.